ಎಸ್ ಎಲ್ ಭೈರಪ್ಪನವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಶ್ರದ್ಧಾಂಜಲಿಯನ್ನ ಸಲ್ಲಿಸಲಿಕ್ಕೆ ನಾವೆಲ್ಲ ಬಂದಿದ್ದೇವೆ. ನನಗೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅಂತ ಕಾಣ್ತದೆ, ನಾವು ಕನಕಪುರದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಮಾಡಿದ್ವಿ. ಬಿ ಜಿ ಆರ್ ಸಿಂಧಿಯಾರವರು, ನಾನಿಬ್ಬರು ಆ ಕ್ಷೇತ್ರದ ಶಾಸಕರು, ಅವರು ಮಂತ್ರಿ ಆಗಿದ್ದರು. ಆಗ ನನಗೆ ಪರಿಚಯ ಆಗಿತ್ತು. ದಿಟ್ಟ ನೇರ ನುಡಿ, ಯಾವುದಕ್ಕೂ ಅವರ ಬರವಣಿಗೆಯಲ್ಲಾಗಲಿ ಅವರ ಮಾತಿನಲ್ಲಿ ಯಾವುದಕ್ಕೂ ಕೂಡ ಅವರು ಅಂಜಿಸಿರ್ಲಿಲ್ಲ. ಅವತ್ತಿನ ಕಾಲದಲ್ಲಿ ಬನಶಂಕರಿಯಿಂದನೇ ಅವ್ರನ್ನ ಮೆರವಣಿಗೆ ಮಾಡಿಕೊಂಡು ನಾವು ಕರ್ಕೊಂಡು ಹೋಗಿದ್ದೆವು. ಬಹುಶಃ ಅವರ ಕಾದಂಬರಿಗಳು ಎಲ್ಲ ಹೊರದೇಶದಲ್ಲೂ ಕೂಡ ಭಾಷಾಂತರ ಆಗಿದ್ದು, ವಿಭಿನ್ನ ಭಾಷೆಗಳಲ್ಲಿ ಭಾಷಾಂತರ ಆಗಿದ್ದು ಮತ್ತು ಸಿನಿಮಾಗಳಲ್ಲಿ ಕೂಡ ದೊಡ್ಡ ದೊಡ್ಡ ಸಿನಿಮಾಗಳನ್ನು ತೆಗೆದಿದ್ದನ್ನು ಕೂಡ ನಾವೆಲ್ಲ ಮೆಲುಕಾಕುವಂಥ ಒಂದು ಸಂದರ್ಭ. ಬಹಳ ಗಟ್ಟಿ ವ್ಯಕ್ತಿತ್ವ. ಸೊ ಭಗವಂತ ಅವರ ಆತ್ಮಕ್ಕೆ ಒಳ್ಳೇದು ಮಾಡಲಿ.
ಕನ್ನಡ ಸಾಹಿತ್ಯ ಕ್ಷೇತ್ರದ ದಿಗ್ಗಜರಾದಂಥ ಮತ್ತು ಶ್ರೇಷ್ಠ ಕಾದಂಬರಿಕಾರರಾದಂಥ ಪದ್ಮಭೂಷಣ ಎಸ್ ಎಲ್ ಭೈರಪ್ಪನವರು ನಮ್ಮನ್ನು ಅಗಲಿರೋದು ಬಹಳ ನೋವನ್ನು ತಂದಿದೆ ಮತ್ತು ಸಾಹಿತ್ಯ ಲೋಕಕ್ಕೆ ತುಂಬಲಾಗದ ನಷ್ಟ ಕೂಡ. ಯಾಕೆಂದರೆ ಕಳೆದ ಹದಿನೈದು ವರ್ಷಗಳಿಂದ ಎಸ್ ಎಲ್ ಭೈರಪ್ಪನವರ ಪರಿಚಯ ತುಂಬಾ ಇತ್ತು. ನಾವಿಬ್ಬರೂ ಕೂಡ ಒಂದೇ ತಾಲೂಕಿನಿಂದ, ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನಿಂದ ಬಂದವರೇ. ಅಲ್ಲಿ ಅವರು ಸಂತೆ ಶಿವರದಲ್ಲಿ ಜನನ ಆಗಿ ನಂತರ ಅವರ ವಿದ್ಯಾಭ್ಯಾಸ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಅವರು ಬಿ ಎ ಹಾನರ್ಸ್ ಮಾಡಿ, ನಂತರ ಎಮ್ ಎ ಫಿಲಾಸಫಿ ಮಾಡಿ ಉತ್ತಮ ಇಡೀ ರಾಷ್ಟ್ರಕ್ಕೆ ಒಂದು ಹೆಸರನ್ನು ತಂದುಕೊಟ್ಟ ಮಹಾನ್ ವ್ಯಕ್ತಿ ಅಂತ ಹೇಳಬೇಕಾಗುತ್ತೆ. ಅಂದರೆ ಅವರು ಯಾವಾಗಲೂ ಅಷ್ಟೇ ಒಂದು ಅವರ ಸಾಹಿತ್ಯದಲ್ಲಿ ಹೊಸತನ ಇತ್ತು, ಅದರಲ್ಲಿ ಒಂದು ಆದರ್ಶ ಕೂಡ ಇತ್ತು, ಅದರಲ್ಲಿ ಯಾವ ರೀತಿ ಸಮಾಜವನ್ನು ಬದಲಾವಣೆ ಮಾಡಬೇಕು ಅನ್ನುವ ಸಂದೇಶಗಳು ಕೂಡ ಇರ್ತಾಯಿದ್ವು. ಹೀಗಾಗಿ ಕಳೆದ ಒಂದೂವರೆ ಎರಡು ವರ್ಷದಿಂದ ಅವರು ಜಯದೇವ ಹೃದ್ರೋಗ ಸಂಸ್ಥೆಗೆ ತಪಾಸಣೆಗೆ ಕೂಡ ಬರ್ತಾಯಿದ್ರು, ಫಾಲೋಅಪಿಗೆ ಬರ್ತಾಯಿದ್ರು. ಅವರು ಪೇಸ್ ಮೇಕರ್ ಅಳವಡಿಸಲಾಗಿತ್ತು ಅವರಿಗೆ. ಆ ಸಂದರ್ಭದಲ್ಲಿ ಹೇಳ್ತಾಯಿದ್ರು, ಡಾಕ್ಟ್ರೇ ನಾನು ಫ್ರೀಯಾಗಿ ಬಂದು ಕನ್ಸಲ್ಟೇಷನ್ ತಗೋತಾ ಇದ್ದೀನಿ, ನನಗೇನೋ ಮನಸ್ಸಿಗೆ ಅಷ್ಟಿಷ್ಟ ಆಗಲ್ಲ, ಅದಕ್ಕೋಸ್ಕರ ಆಸ್ಪತ್ರೆಗೆ ಏನಾದರೂ ಡೊನೇಷನ್ ಕೊಡಬೇಕು ಅಂದ್ಬಿಟ್ಟು ಸುಮಾರು ಎರಡು ಲಕ್ಷ ರೂಪಾಯಿ ಆಸ್ಪತ್ರೆಗೆ ಡೊನೇಷನ್ನು ಕೊಟ್ಟಿದ್ದರು. ಸೊ ಅಂದರೆ ಅವರ ವ್ಯಕ್ತಿತ್ವ ಬಹಳ ಬಹುಮುಖ ವ್ಯಕ್ತಿತ್ವ ಅಂತಲೇ ಹೇಳಬೇಕಾಗುತ್ತೆ. ಇಂಥ ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ದೇವರು ಶಾಂತಿಯನ್ನು ಕೊಡಲಿ ಮತ್ತು ಈ ನಷ್ಟವನ್ನು ಭರಿಸುವಂಥ, ಈ ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ಭಗವಂತ ಅವರ ಕುಟುಂಬಕ್ಕೆ ಕೊಡಲಿ.
ನಮ್ಮೆಲ್ಲರನ್ನೂ ಅಗಲಿ ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಂಡಿದ್ದಾರೆ. ಭೈರಪ್ಪನವರು ಭಾರತ ಕಂಡ ಅತ್ಯಂತ ಶ್ರೇಷ್ಠ ಬರಹಗಾರರಲ್ಲಿ, ಚಿಂತಕರಲ್ಲಿ ಅಗ್ರಮಾನ್ಯರು. One of the greatest novelist India has ever produced. ಅಂಥ ಭೈರಪ್ಪನವರು ನಮ್ಮವರು, ಕನ್ನಡದವರು, ಈ ನೆಲದಲ್ಲಿ ಹುಟ್ಟಿದ್ದು ಅನ್ನುವಂಥದ್ದು ಈ ನಾಡಿಗೆ ಬಹಳ ದೊಡ್ಡ ಹೆಮ್ಮೆ. ಭೈರಪ್ಪನವರ ಕಾದಂಬರಿಗಳು ಆಬಾಲ ವೃದ್ಧರೆಲ್ಲರಿಗೂ ಕೂಡ ಜೀವನ ದರ್ಶನವನ್ನು ಕೊಡುವಂಥ, ಜೀವನದ ಬಗ್ಗೆ ಒಂದು ಹೊಸ ಕಲ್ಪನೆಯನ್ನು ಕೊಡುವಂಥ ಅನುಭವದ ಬುತ್ತಿಗಳು. ಅತ್ಯಂತ ಕಷ್ಟದ, ಕಾರ್ಪಣ್ಯದ, ಬಡತನದ ಸವಾಲಿನ ಬಾಲ್ಯವನ್ನು ಎದುರಿಸಿ ಸ್ವಂತ ಪರಿಶ್ರಮ ಮತ್ತು ಪ್ರತಿಭೆಯ ಮೇಲೆ ಭೈರಪ್ಪನವರು ಇಡೀ ಜಗತ್ತಿಗೆ ಅವರ ಪ್ರತಿಭೆಯನ್ನು ಪ್ರಕಾಶಿಸಿದರು. ಬಹುಶಃ ಇಡೀ ದೇಶದಲ್ಲೇ ಭೈರಪ್ಪನವರಷ್ಟು ಬೇರೆ ಭಾಷೆಗಳಿಗೆ ತರ್ಜುಮೆಗೊಂಡಿರುವಂಥ, ಟ್ರಾನ್ಸ್ಲೇಟ್ ಆಗಿರುವಂಥ ಮತ್ತೊಬ್ಬ ಕಾದಂಬರಿಕಾರ ಭಾರತದಲ್ಲಿಲ್ಲ. ಕರ್ನಾಟಕದಲ್ಲಿ ಎಷ್ಟು ಜನ ಅಭಿಮಾನಿಗಳು ಭೈರಪ್ಪನವರಿಗಿದಾರೋ, ಬಹುಶಃ ಅದಕ್ಕಿಂತ ಹೆಚ್ಚು ಅಭಿಮಾನಿಗಳು ಮಹಾರಾಷ್ಟ್ರದಲ್ಲಿ ಮರಾಠಿ ಓದುಗರಲ್ಲಿದ್ದಾರೆ. ಬೆಂಗಾಲಿಯಲ್ಲಿ, ಒಡಿಯಾದಲ್ಲಿ, ಹಿಂದಿಯಲ್ಲಿ, ಇಂಗ್ಲಿಷ್ನಲ್ಲಿ, ರಷ್ಯನ್, ಫ್ರೆಂಚ್ಗಳಲ್ಲಿ ಭೈರಪ್ಪನವರ ಕಾದಂಬರಿಗಳು ಟ್ರಾನ್ಸ್ಲೇಟ್ ಆಗಿವೆ. ಬೇರೆ ಬೇರೆ ಭಾಗದ ಜನರಿಗೆ ಭಾರತದ ಸಂಸ್ಕೃತಿ, ಇಲ್ಲಿನ ಜೀವನ ಪದ್ಧತಿ, ಇಲ್ಲಿನ ಕುಟುಂಬ ವ್ಯವಸ್ಥೆ, ಇಲ್ಲಿನ ಜೀವನ, ಇದೆಲ್ಲದರ ಒಂದು ಅನುಭವವನ್ನು ಅವರ ಅಕ್ಷರಗಳ ಮೂಲಕ ಭೈರಪ್ಪನವರು ಇಡೀ ಪ್ರಪಂಚಕ್ಕೆ ಉಣಪಡಿಸಿದ್ದಾರೆ. ಭೈರಪ್ಪನವರ ಬಗ್ಗೆ ನಿಮ್ಮ ಮಕ್ಕಳಿಗೆ ತಿಳಿಸಿ ಹೇಳಿ. ಮನೆಯಲ್ಲಿ ನೀವು ಭೈರಪ್ಪನವರ ಕಾದಂಬರಿಗಳನ್ನು ಇಟ್ಟು ಮಕ್ಕಳಿಗೆ ಅವರ ಸಾಹಿತ್ಯದ, ಅವರ ಕಾದಂಬರಿಗಳ ಪರಿಚಯ ಮಾಡಿಕೊಡಿ. ನಾವು ಕನ್ನಡಿಗರಾಗಿ ಹುಟ್ಟಿ ಭೈರಪ್ಪನವರನ್ನು ಓದಲಿಲ್ಲ ಅಂತಂದರೆ ನಮ್ಮ ಜೀವನ ವ್ಯರ್ಥ. ಅಂಥ ದಿಗ್ಗಜ ಪ್ರತಿಭಾ ಪ್ರತಿಭೆ ಇದ್ದಂಥ ಭೈರಪ್ಪನವರನ್ನು ಆ ಪರಿಚಯವನ್ನು ಮಕ್ಕಳಿಗೆ ಮಾಡಿಕೊಡಿ ಅಂತ ಹೇಳಿ ತಂದೆ ತಾಯಿಗಳಿಗೆ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ನಮಸ್ಕಾರ.